ಇನ್ನು ಆತ್ಮೀಯ ವೀಕ್ಷಕರೇ, ನಿಮ್ಮ guarantee news ಏಪ್ರಿಲ್ 2ರಿಂದ ಅಂದ್ರೆ ನಾಳೆ ಬುಧವಾರದಿಂದ ಸ್ಯಾಟಲೈಟ್ ಚಾನೆಲ್ ಆಗಿ ನಿಮ್ಮ ಮನೆ ಮನೆಗಳಿಗೆ ತಲುಪುತ್ತೆ. ನಿಮ್ಮ guarantee news ನ ಆನ್ ಏರ್ಗೆ cm siddaramiah ಚಾಲನೆ ಕೊಡ್ತಾ ಇದ್ದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ದೀಪವನ್ನ ಬೆಳಗ್ತಾರೆ. DCM dk Shivakumar montage play ಮಾಡ್ತಾರೆ. ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಪಿಸಿಆರ್ಗೆ ಚಾಲನೆ ಕೊಟ್ಟರೆ ಪ್ರಹ್ಲಾದ್ ಜೋಶಿ ಎಂಸಿಆರ್ಗೆ ಚಾಲನೆಯನ್ನ ಕೊಡಲಿದ್ದಾರೆ. ಇನ್ನು ಬಿಜೆಪಿ ರಾಜ್ಯ ಅಧ್ಯಕ್ಷ ವಿಜಯೇಂದ್ರ ನಮ್ಮ guarantee news ನ ಹೈಟೆಕ್ ಸ್ಟುಡಿಯೋವನ್ನ ಉದ್ಘಾಟನೆ ಮಾಡ್ತಾರೆ. ಸಚಿವರುಗಳಾದ satishjarkiholi, ಮಹದೇವಪ್ಪ, ಮುನಿಯಪ್ಪ, ಶಿವರಾಜ್ ತಂಗಡಗಿ, ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ, ಚಲುವರಾಯಸ್ವಾಮಿ, ಈಶ್ವರ್ ಖಂಡ್ರೆ ಸೇರಿದಂತೆ ರಹೀಂ ಖಾನ್ ಸೇರಿ ರಾಜ್ಯದ 20ಕ್ಕೂ ಹೆಚ್ಚು ಸಚಿವರು ನಿಮ್ಮ guarantee news ಕಚೇರಿಗೆ ಬಂದು ಶುಭ ಹಾರೈಸ್ತಾರೆ. ನಟ ಕಿಚ್ಚ ಸುದೀಪ್ ನಮ್ಮ guarantee news ಕಚೇರಿನ ಉದ್ಘಾಟನೆ ಮಾಡಿದ್ರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಛಲವಾದಿ ನಾರಾಯಣ ಸ್ವಾಮಿ, ಮಾಜಿ ಸಿಎಂ ಬೊಮ್ಮಾಯಿ, ಸದಾನಂದ ಗೌಡ, ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್, ಮಾಜಿ ಸಚಿವ ಸಿಟಿ ರವಿ ನಮ್ಮ ಟೀಮ್ಗೆ ವಿಶ್ ಮಾಡೋಕೆ ಬರ್ತಾ ಇದ್ದಾರೆ. ನಮ್ಮ ಅದ್ದೂರಿ ಆರಂಭಕ್ಕೆ ಸ್ಯಾಂಡಲ್ ಸ್ಟಾರ್ಸ್ ಕೂಡ ಸಾಕ್ಷಿ ಆಗ್ತಾ ಇದ್ದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ನಮ್ಮ ಸ್ಟುಡಿಯೋ ಫ್ಲೋರ್ನ ಉದ್ಘಾಟನೆ ಮಾಡ್ತಾರೆ. ಇನ್ನು ಗೋಲ್ಡನ್ ಸ್ಟಾರ್ ಗಣೇಶ್, ಯೋಗರಾಜ್ ಭಟ್, ಶರಣ್, ಪ್ರಜ್ವಲ್ ದೇವರಾಜ್, ತಾರಾ, ಮೇಘನರಾಜ್, ಉಮಾಶ್ರೀ ಸೇರಿ ಇಡೀ ಸ್ಯಾಂಡಲ್ವುಡ್ ಸ್ಟಾರ್ಸ್ ನಮ್ಮ ಜೊತೆ ಇರ್ತಾರೆ. ಜೊತೆಗೆ ದೊಡ್ಡ ದೊಡ್ಡ ಐಎಎಸ್ ಮತ್ತು ಐಪಿಎಸ್ ಆಫೀಸರ್ಸ್ಗಳು ಕೂಡ guarantee news ಕಚೇರಿಗೆ ಬಂದು ವಿಶ್ ಮಾಡ್ತಾರೆ. ಗಣ್ಯಾತಿ ಗಣ್ಯರ ಶುಭ ಹಾರೈಕೆಯೊಂದಿಗೆ ನಿಮ್ಮ guarantee news ಅದ್ದೂರಿಯಾಗಿ ಲಾಂಚ್ ಆಗ್ತಾ ಇದೆ. ಏಪ್ರಿಲ್ 2 ಬುಧವಾರ ಬೆಳಗ್ಗೆ 9:18ಕ್ಕೆ ಸರಿಯಾಗಿ ನಾವು ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದೀವಿ. ತಪ್ಪದೆ ನೋಡಿ, ನಮಗೆ ಆಶೀರ್ವಾದ ಮಾಡಿ, ನಿಮ್ಮ ಪರವಾಗಿ ನಿಂತ್ಕೊಳ್ಳೋಕೆ ಬೆಂಬಲವನ್ನ ಕೊಡಿ. ಟ್ರ್ಯಾಪ್ ಕೇಸ್ನ ಮಹಾನಾಯಕನಿಗೆ ಸಂಕಷ್ಟ ಫಿಕ್ಸ್. ಕೈಪಡೆಯಲ್ಲಿ ಗರಿಗೆದರಿದ ರಾಜಕೀಯ ಚಟುವಟಿಕೆಗಳು. ಹೈಕಮಾಂಡ್ ಭೇಟಿಗೆ ನಾಳೆ ಡೆಲ್ಲಿಗೆ ಸಿದ್ದರಾಮಯ್ಯ ಹೋಗ್ತಾ ಇದ್ದಾರೆ. ಹೈಕಮಾಂಡ್ ಭೇಟಿಗೆ ನಾಳೆ ದೆಹಲಿಗೆ ಸಿದ್ದರಾಮಯ್ಯ ಹೋಗ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ರಾಜಕೀಯ ಚಟುವಟಿಕೆಗಳು ಗರಿಗೆದರ್ತಾ ಇದೆ. ಹನಿಟ್ರ್ಯಾಪ್ ಕೇಸ್ ವಿಚಾರವಾಗಿ ಹೈಕಮಾಂಡ್ಗೆ ಮಾಹಿತಿ ಕೊಡ್ತಾರಾ ಕುತೂಹಲ ಇದೆ. ಪವರ್ ಶೇರಿಂಗ್ ಬಗ್ಗೆಯೂ ಕೂಡ ವರಿಷ್ಠರ ಜೊತೆ ಮಾತುಕತೆ ನಡೆಸುವ ಸಾಧ್ಯತೆಗಳಿದ್ದು, ರಾಜ್ಯದ ವಿದ್ಯಮಾನಗಳ ಬಗ್ಗೆ cm siddaramiah ಚರ್ಚೆ ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ನಾಯಕರ ಭೇಟಿಯಾಗಿ ಸಮಾಲೋಚನೆ ನಡೆಸ್ತಾರಾ? ರಾಜ್ಯ ರಾಜಕೀಯದಲ್ಲಿ ಸದ್ಯಕ್ಕೆ ಸಂಚಲನ ಕಾರಣವಾಗಿರುವ ಹನಿ ಟ್ರ್ಯಾಪ್ ವಿಚಾರ, ಕೊಲೆ ಯತ್ನಕ್ಕೆ ಪ್ರಯತ್ನ, ಸಚಿವ ಸಂಪುಟ ಪುನರ್ರಚನೆ, ಎಂಎಲ್ಸಿ ಆಯ್ಕೆ, ಹನಿ ಟ್ರ್ಯಾಪ್ ಹಿಂದಿರುವಂತಹ ಮಹಾನ್ ನಾಯಕ ಅಥವಾ ಶಕ್ತಿ ಯಾವುದು, ಹೀಗೆ ಹತ್ತು ಹಲವು ರಾಜಕೀಯ ಚರ್ಚೆಗಳಾಗ್ತಾ ಇದೆ. ಇದೆಲ್ಲದಕ್ಕೂ ಒಂದು ಸಾಲಿಡ್ ಉತ್ತರ ಬೇಕು, ಒಂದು ಲಾಜಿಕಲ್ ಎಂಡ್ ಬೇಕು. ಇದರ ಬೆನ್ನಲ್ಲೇ ಹೈಕಮಾಂಡ್ ಭೇಟಿಗೆ ಸಿದ್ದರಾಮಯ್ಯ ಹೋಗ್ತಾ ಇರುವಂತದ್ದು ಕುತೂಹಲ ಮೂಡಿಸ್ತಾ ಇದೆ. ಅಲ್ಲಿ ಒಂದು ಕಾರ್ಯಕ್ರಮದ ನಿಮಿತ್ತವೇ ಹೋಗ್ತಾ ಇರ್ಬೋದು, ಬಟ್ ಹೋದ ಸಂದರ್ಭದಲ್ಲಿ ಹೈಕಮಾಂಡ್ ಲೀಡರ್ಸ್ನ ಭೇಟಿ ಆಗ್ತಾರೆ, ಏನೆಲ್ಲ ವಿಚಾರಗಳನ್ನ ಚರ್ಚೆ ಮಾಡ್ತಾರೆ ಮತ್ತು ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವ ಬೆಳವಣಿಗೆಗಳೆಲ್ಲವೂ ಕೂಡ ಹೈಕಮಾಂಡ್ ಗಮನಕ್ಕೆ ಬಂದಿದೆ. ಅವರೇ ಎಷ್ಟೋ ಬಾರಿ ಸಿದ್ದರಾಮಯ್ಯ ಅವ್ರಿಗೆ, dk shivakumar ಅವ್ರಿಗೆ ಫೋನ್ ಮುಖಾಂತರ ಸಂಭಾಷಣೆ ನಡೆಸಿ ಏನ್ರಿ ಆಗ್ತಾ ಇರೋದು ರಾಜ್ಯದಲ್ಲಿ ಅಂತ ಮಾಹಿತಿನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇದರ ಬೆನ್ನಲ್ಲೇ cm siddaramiah ಅವರು ದೆಹಲಿಗೆ ಹೋಗ್ತಾ ಇರುವಂತದ್ದು ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಏನೆಲ್ಲ ಚರ್ಚೆ ಆಗತ್ತೆ, ಹೈಕಮಾಂಡ್ ಏನು ನಿದರ್ಶನವನ್ನ ಕೊಟ್ಟು ಕಳಿಸುತ್ತೆ cm siddaramiah ಅವ್ರ ಕೈಲಿ ಅಂತ. ಮತ್ತು ಇತ್ತೀಚೆಗೆ ನಾವು ಡೆಲ್ಲಿಗೆ ಪರೇಡ್ ನಡೆಸಿದ್ರು ನಮ್ಮ ರಾಜ್ಯದ ಕಾಂಗ್ರೆಸ್ ನಾಯಕರುಗಳು, DCM dk shivakumar ಆಗಿರ್ಬೋದು, ಸಚಿವ satishjarkiholi ಆಗಿರ್ಬೋದು, ಹೀಗೆ ಹಲವು ನಾಯಕರುಗಳು. ಅವರು ಬೆನ್ನಲ್ಲೇ cm siddaramiah ಇವರ ಈ ಒಂದು ದೆಹಲಿಯ ಭೇಟಿ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಹೋಗ್ತಾ ಇರೋ ಸಿದ್ದರಾಮಯ್ಯ ಒಂದು 3-4 ದಿನಗಳ ಕಾಲ ಅಲ್ಲೇ ಇರ್ತಾರೆ, ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಅದೇ ಸಂದರ್ಭದಲ್ಲಿ ಹೈಕಮಾಂಡ್ ಲೀಡರ್ಸ್ನ ಭೇಟಿಯಾಗಿ ಚರ್ಚೆ ಕೂಡ ಮಾಡ್ತಾರೆ. ಬೆಲೆ ಏರಿಕೆ ಸಂಬಂಧ ಮತ್ತು ರಾಜ್ಯ ರಾಜಕೀಯದಲ್ಲಾಗ್ತಾ ಇರುವಂತಹ ಬೆಳವಣಿಗೆಗಳು ಇದೆಲ್ಲದ್ರ ಬಗ್ಗೆ ಮಾತನಾಡ್ತಾರೆ, ಮಾಹಿತಿನ ಕೊಟ್ಟು ಬರ್ತಾರೆ. ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡಿ ಅವ್ರು ಏನ್ ಹೇಳ್ತಾರೆ ಅದನ್ನ ತಗೊಂಡು ರಿಸೀವ್ ಮಾಡ್ಕೊಂಡು ಇಲ್ಲಿ ಬಂದು ಕೆಲವೊಂದು ಬದಲಾವಣೆಗಳಿಗೂ ಕೂಡ ಮುಂದಾಗ್ತಾರೆ ಸಿದ್ದರಾಮಯ್ಯ ಅಂತ ಹೇಳಲಾಗ್ತಾ ಇದೆ.